Hi hello fam, welcome back to my new video. ನನ್ನ ಹೊಸ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಆ್ಯಂಡ್ welcome.
ಸ್ವಾಗತಂ ಸುಸ್ವಾಗತಂ.
ಸೊ ಇವತ್ತು ನಾವು ಏನರ ಬಗ್ಗೆ ಮಾತಾಡಕ್ ಹೊರಟಿದೀವಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ. ಸೊ ಯಾವ್ದಪ್ಪ ಟಾಪಿಕ್ಕು ಅಂತ, ನಾವು you I movie Upendra ಅವರು ಡೈರೆಕ್ಷನ್ ಮಾಡಿರುವಂಥ ಮೂವಿ ಬಗ್ಗೆ ನಾವು ಇವಾಗ ಮಾತಾಡಕ್ ಹೊರಟಿದೀವಿ.
ಓಕೆನಾ?
ಸೊ ಅದ್ರ ಬಗ್ಗೆ ಮಾತಾಡೋಕೆನೆ ಭಯ ಆಗ್ತಿದೆ. ಮೂವಿನ ರಿಯಲ್ಲ ಲೈಫಾ, ನಮ್ಮ ಲೈಫಾ, ನಂದೇ ಲೈಫಾ ಅನ್ನೋ ಥರ ತಲೆ ಕೆಟ್ಟು ಹೋಗ್ಬಿಡ್ತು.
ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು. ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ.
ಮೂರ್ ದಿನ ಆಯ್ತು ನನ್ನ ಮೂವಿ ನೋಡಿ. ಮೂರ್ ದಿನನೂ ಮೂವತ್ತು ಥರ, ಮುನ್ನೂರು ಥರ, ಮೂರ್ ಸಾವಿರ ಥರ ಯೋಚನೆ ಬರುತ್ತೆ ಆ ಮೂವಿ ಬಗ್ಗೆ.
ಮಾಡಾರ್ಸ್ಬಿಡ್ತೀನಿ.
ಸೊ ಸ್ಟಾರ್ಟಿಂಗ್ ಅಂತೂ ಆ ಟ್ರೈನ್ ಹೋಗೋದು, ನಾನು ಇದುವರೆಗೂ ಟ್ರೈನಲ್ಲಿ ಹೋಗಿದ್ದೀನಿ, ಬಟ್ ಆದ್ರೆ ಟ್ರೈನಲ್ಲಿ ಒಂದಿನನೂ ಭಯ ಆಗಿಲ್ಲ. ಆ ಟ್ರೈನ್ ವಿಡಿಯೋ ನೋಡ್ತೇನೆ ಭಯ ಆಗ್ಬಿಡ್ತು.
ಈ ಚೂರಿ ಚಿಕಣ್ಣ ಹತ್ರನ.
ಅಷ್ಟೊಂದು ಸೈಕ್ ಮಾಡಿದೆ ಮಾತ್ರ ಆ ಮೂವಿ ಮಾತ್ರ. ಅಷ್ಟು ಸೈಕ್ ಅಂದ್ರೆ ಅಷ್ಟೊಂದು ಸೈಕ್. ಅನ್ಕೊಂಡಿದ್ದೆ ಮೂವಿ ರಿಲೀಸ್ ಆಗ್ತಿದೆ ಅನ್ನೋ ಟೈಮಲ್ಲಿ ನಾನು ಫಸ್ಟ್ ರಿವ್ಯೂ ಮಾಡಬೇಕು ಹಂಗೆ ಹಿಂಗೆ ಅಂತ. ಮೂವಿ ನೋಡಿ ಎರಡು ದಿನ ಆದ್ರೂ ಮೂವಿ ರಿವ್ಯೂ ಮಾಡೋಕ್ಕೆ ಮನ್ಸು ಬರ್ತಲ್ಲ. ಏನಂತ ಅವ್ರು ರಿವ್ಯೂ ಮಾಡಲಿ, ಏನಂತ ಹೇಳೋದು ಆ ಮೂವಿ ಬಗ್ಗೆ ಅಂತ. ಏನ್ ನಮ್ಮ ತಲೆ ಅನ್ನೋದು ಏನಿದೆ ಪಕ್ಕಾ ಡಿಟ್ಟು ಪಿನ್ ಆಗಿ ಏನು ನಡೀತಾ ಇದೆ ಪ್ರಾಕ್ಟಿಕಲ್ ಪ್ರೆಸೆಂಟ್ ಆಗಿ ನಮ್ಮ ಲೈಫಲ್ಲಾಗಲಿ ಅಥವಾ ಈ ಸಮಾಜದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಪಿನ್ ಟು ಪಿನ್ ಡಿಟ್ಟು ಮಾತ್ರ ಮಕ್ಕಕ್ಕೆ ಹೊಡೆದಂಗೆ, ಅಂದ್ರೆ ಬರೀ ಮಕ್ಕು ಹೊಡೆದಂಗೆಲ್ಲ, ಹೆಕಡ ತಗೊಂಡು ರೇಷ್ಮೆ ಸೀರೆ ಸುತ್ತಿ ಮುಖಕ್ಕೆ ಹೊಡೆದಂಗಿದೆ ಮಾತ್ರ ಆ ಮೂವಿ. ಅಷ್ಟು ಸೈಕ್ ಮಾಡ್ಬಿಡ್ತು ಮೂವಿ. ಸ್ಟಾರ್ಟಿಂಗಲ್ಲೇ ಮಾತ್ರ ಹೇಳಿದ್ರು, ಬುದ್ಧಿವಂತರ ಮಾತ್ರ ಎದ್ದೋಗ್ಬಿಡಿ, ದಡ್ರು ಯಾರಿದ್ದಾರೆ ಕುತ್ಕೊಂಡು ನೋಡ್ಬಿಡಿ ಅಂತ. ಓ ಅವಾಗೆಲ್ಲ ಏನು ಅಂದ್ರೆ ಸ್ಟಾರ್ಟಿಂಗ್ ಒಂದ್ ಲಾಸ್ಟ್ ಟೈಮು ನೀನು ಮೂವಿಲೇನೋ ಇದು ಬುದ್ಧಿವಂತರಿಗೆ ಮಾತ್ರ ಅಂತ ಹೇಳ್ಬಿಟ್ಟು ಇತ್ತು ಅದು ಮಾತ್ರ. ಇವಾಗ ಸಮಾಜದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಡಿಟ್ಟು ಪಿನ್ ಆಗಿ ಹೇಳ್ಕೊಟ್ರು, ಚೆನ್ನಾಗಿ ಹೇಳಿದ್ದಾರೆ. ಆ ಮಧ್ಯ ಮಧ್ಯದಲ್ಲಿ ಅನ್ನಿಸ್ತಾ ಇತ್ತು, ಸೊ ಮೂವಿ ಏನೋ ಇಷ್ಟೊಂದು ಬೋರಿಂಗ್ ಆಗಿದೆ, ಇಷ್ಟೊಂದು ಇಷ್ಟು ಏನು ಅಂತಾನೆ ಅರ್ಥ ಆಗ್ತಿಲ್ವಲ್ಲ ಗುರು, ಏನಿದ್ ಮೂವಿ, ಯಾರಿದು ಸತ್ಯ, ಯಾರಿದು ಕಲ್ಕಿ, ಏನೇನೇನು ಅಂತ ಅನ್ನಿಸ್ತಾ ಇತ್ತು. ಸೊ ಮಧ್ಯ ಮಧ್ಯದಲ್ಲಿ ನೋಡ್ತಾ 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 ಮೂವಿಗೊಂದು ಕರೆಕ್ಟು ಖಡಕ್ಕು ಕ್ಲಾರಿಟಿ ಸಿಕ್ತು. ಸೊ ನಮ್ಮ ತಲೆಯಲ್ಲಿ ಯಾವ ಥರ ನಡೀತಾ ಇದೆ ಪಿನ್ ಟು ಪಿನ್, ನಮ್ಮ ತಲೆಯಲ್ಲಿ ಇವಾಗ ಏನು ನಡೀತಾ ಇದೆ ಪ್ರೆಸೆಂಟಾಗಿ ಏನು ನಡೆಯುತ್ತೆ, ಯಾರು ಮಾತಾಡಿದ್ರೆ, ಯಾರು ಹೇಳ್ಬೇಕಾದ್ರೆ, ಯಾರು ಕೇಳ್ಕೊಬೇಕಾದ್ರೆ ನಮ್ಮ ತಲೆಲ್ಲ ಏನು ನಡೆಯುತ್ತೆ ಅದೇನೆ ಏನು ಹೇಳಿದ್ದಾರೆ ಅಂದರೆ ಮಾತ್ರ ಸಕ್ಕತ್ತಾಗಿ ಹೇಳಿದ್ದಾರೆ. Pin to pin, pin to pin, pin to pin ಪ್ರತಿ ಒಂದನ್ನು ಕೂಡ. ಆದರೆ ಮತ್ತೆ ರಾಜಕೀಯ ವಿಷಯದಲ್ಲಿ ಒಂದು ಹೇಳಿದ್ದಾರೆ, ಸೈಕು ಸೈಕು ಮಾತ್ರ. ಅದು ಮಾತ್ರ ಅಲ್ಟಿ ನೆಕ್ಸ್ಟ್ ಲೆವೆಲ್, ಮೂವಿನ ನೆಕ್ಸ್ಟ್ ಲೆವೆಲ್ಲು, ಅದ್ರಲ್ಲಿ ನೆಕ್ಸ್ಟ್ ಲೆವೆಲ್ ಇರೋದು ಅನ್ನೋದೇನು ಆಶ್ಚರ್ಯನೇ ಇಲ್ಲ. ಬಟ್ ಆದರೆ ಇನ್ನೊಂದೇನಂದ್ರೆ ಈ ಸಲ ರಿವ್ಯೂವರ್ಸ್ ಕೂಡ ಪ್ರತಿಯೊಬ್ಬರು ನಾನು ಯೂಟ್ಯೂಬಲ್ಲಿ ಕೂಡ ನೋಡಿದೆ, ಏ ಯಾರ ಹೆಂಗ್ ರಿವ್ಯೂ ಮಾಡಿದ್ದಾರೆ ನೋಡೋಣ ಅಂತೇಳಿ ಒಂದು ಎರಡು ಮೂರು ವಿಡಿಯೋ ನೋಡಿದೆ. ಸೊ ಎಲ್ಲರೂ ಕೂಡ ಏನ್ ಸ್ಟಾರ್ಟಿಂಗೇನೆ ಒಂದು ಆಪ್ಷನ್, ಏನ್ ರಿವ್ಯೂ ಮಾಡಲಿ ಏನ್ ಹೇಳಿ ಅನ್ನೋದೇ ಕೆಲವರು ಹೇಳ್ಬಿಡ್ತಾರೆ. ಆ ಥರ ಸ್ಟಾರ್ಟಿಂಗ್ ರಿವ್ಯೂವರ್ಸ್ಗಳು ಫಸ್ಟ್ ಟೈಮ್ ಆ ಥರ ಹೇಳಿದ್ ನೋಡ್ಬಿಟ್ರೆ. ಬಟ್ ಆದರೆ ಇನ್ನೊಂದೇನಂದ್ರೆ ಗ್ರಾಫಿಕ್ ಆಗಲಿ, ಅದು ಎಡಿಟಿಂಗ್ಸ್ ಮಾಡಿರೋದಾಗ್ಲಿ, ವಿಡಿಯೋ ಮಾಡಿರೋದಾಗ್ಲಿ ಎಲ್ಲ ಮಾತ್ರ ಸಖತ್ತಾಗಿ ಮಾಡೋರು. ನೆಕ್ಸ್ಟ್ ಲೆವೆಲ್ ತಗೊಂಡೋಗಿದ್ದಾರೆ ಮೂವಿನ. ಅದರಲ್ಲೂ ಕ ಎಷ್ಟು ಬೇಕು ಅಷ್ಟಷ್ಟೇ, ಎಷ್ಟೆಷ್ಟು ಬೇಕು ಅಷ್ಟಷ್ಟೇ. ಇವಾಗ ಸ್ವಲ್ಪ ಏನಾಗ್ತಿದೆ ಅಂದರೆ ಸ್ವಲ್ಪ ಮಾಸ್ ಮೂವಿಗಳು ಬಂದಾಗಿಂದ ಫೈಟಿಂಗ್ ಸೀನ್ಸ್ ಎಲ್ಲ ಜಾಸ್ತಿ ಆಗಿ ಬರೀ ಹೊಡೆದಾಟ ಗಿಡದಾಟ ಅವೇ ಜಾಸ್ತಿ ಆಗಿ ಕಾಮಿಡಿಗೆ ಒಂದು ಬೆಲೆನೇ ಇಲ್ಲಂಗೆ ಆಗ್ಬಿಟ್ಟಿತ್ತು. ಸೊ ಅದಕ್ಕೂ ಕಾಮಿಡಿನೂ ಎಷ್ಟೆಷ್ಟು ಬೇಕು ಎಷ್ಟೆಷ್ಟು ಬೇಕು ಎಷ್ಟೆಷ್ಟು ಬೇಕು ಎಲ್ಲದನ್ನು ಕ್ಲೀನಾಗಿ ಬಡಿಸಿ ಡಿವೈಡ್ ಮಾಡಿ ಹಂಚ್ಬಿಟ್ಟವ್ರೆ. ಮಾತ್ರ ಬ್ರೈನ್ನ ಉಪಯೋಗಿಸೋದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿದ್ದಾರೆ. ಆ ಸ್ವಲ್ಪ ಕೆಲವೊಂದು ಹ್ಯಾಪಿ ಹಾರ್ಮೋನ್ಸು ಅದನ್ನ ಹೆಂಗೆ ಸೋಷಿಯಲ್ ಮೀಡಿಯಾಗೆಲ್ಲ ಅಡಿಕ್ಟ್ ಆಗಿದ್ದಾರೆ, ಸೋಷಿಯಲ್ ಮೀಡಿಯಾದ ಹೆಂಗೆ ದುಡ್ಡು ಮಾಡ್ತವ್ರೆ ಇವರು, ಗ್ರಾಹಕ ಮತ್ತೆ ನಮ್ಮದು ಪಬ್ಲಿಕ್ಕಿಗೆ ಯಾವ್ಯಾವ ಥರ ಮೋಸ ಮಾಡ್ತಿದ್ದಾರೆ, ಆ ಮೋಸ ಹೆಂಗಾಗ್ತಿದೆ, ಎಲ್ಲಿಂದ ಸ್ಟಾರ್ಟ್ ಆಗ್ತಿದೆ, ಆ ಮೋಸ ಮಾಡ್ಬೇಕಾದ್ರೆ ಅವ್ರ ತಲೆಯಲ್ಲಿ ಯಾವ ಇಂಟೆನ್ಷನ್ ಇರುತ್ತೆ, ಏನಕ್ಕೋಸ್ಕರ, ಬರೀ ಏನಕ್ಕೋಸ್ಕರ ಅಲ್ಲ, ಬರೀ ಸ್ವಾರ್ಥ ತೋರ್ಸಿರೋದೇ, ಬರೀ ಸ್ವಾರ್ಥ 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 ಎಲ್ಲ ಬರೀ ಸ್ವಾರ್ಥದಿಂದಲೇ ತುಂಬಿಕೊಂಡಿರೋ ಇದನ್ನ ಅದನ್ನ ಎಷ್ಟು ಕ್ಲೀನಾಗಿ ಕ್ಲಿಯರ್ ಕಟ್ಟಾಗಿ ಹೇಳ್ಬಿಟ್ಟಿದ್ದಾರೆ ಅಂದ್ರೆ ಅದ್ ಮಾತ್ರ ಸೈಕ್ ಅನ್ನಿಸ್ಬಿಡ್ತು. ಅದಾದ್ಮೇಲೆ ಆ ಒಳಗಡೆ ಕೂಡಾಕಿರ್ತಾರಲ್ಲ, ಕೂಡಾಕಿ ಟೈಮಲ್ಲಿ ಬ್ರೈನ್ನ ಬ್ರೈನಲ್ಲಿ ಬ್ರೈನ್ ಒಳಗಡೆ ಕೂಡಾಕಿರೋದು, ಸಾರಿ ಅದು ನಾನು ಎಲ್ಲೋ ಕೂಡಾಕ್ಬಿಟ್ಟಿದ್ದಾರೆ ಅಂತ ನಾನು ಅನ್ಕೊಂಡಿದ್ದು, ಅದು ಬ್ರೈನ್ ಒಳಗಡೆ ಕೂಡಾಕ್ಬಿಟ್ಟಿದ್ದಾರೆ ಕಗ್ಗತ್ಲಲ್ಲಿ. ಆ ಜಾಗದಲ್ಲಿ ಎಷ್ಟೋ ಜನ ಅದರಿಂದ ಹೊರ್ಗಡೆ ಬರೋಕ್ಕೆ ಆಗಿಲ್ಲ. ಅಂಥದ್ರಲ್ಲಿ ಯಾವ ಥರ ಹೊರ್ಗಡೆ ಬರಬೇಕು, ಹೆಂಗ್ ಹೊರಗಡೆ ಬಂದ್ರೆ ನಾವು ಏನ್ನ ಕಾಣ್ತೀವಿ. ಇನ್ನೊಂದು ಹೇಳಿದ್ರು, ಎರಡ್ ಸಾವಿರ ವರ್ಷದಿಂದ ಬುದ್ಧ ಅನ್ನೋನು ಮಾತ್ರ ಇದರಿಂದ ಆಚೆ ಬಂದಿದ್ದು ಅಂತ. ಸೊ ಅವ್ರಿಗೇನಂದ್ರೆ ಮುಕ್ತಿ ಸಿಕ್ಕಿತ್ತು. ಮುಕ್ತಿ ಅಂದ್ರೆ ಅವರು ತಲೆನ ಎಷ್ಟು ಉಪಯೋಗಿಸ್ಕೋಬೇಕು, ಎಲ್ಲಿ ಉಪಯೋಗಿಸ್ಬೇಕು, ಏನ್ನ ಯೋಚನೆ ಮಾಡಬೇಕು, ಏನ್ನ ಯೋಚನೆ ಮಾಡಬಾರ್ದು, ಏನ್ನ ಮಾಡಬೇಕು, ಏನ್ನ ಮಾಡಬಾರ್ದು, ಅದನ್ನ ಪ್ರತಿ ಕ್ಲಿಯರ್ ಕಟ್ಟಾಗಿ ಚೆನ್ನಾಗಿ ತಿಳ್ಕೊಂಡಿದ್ರು. ಸೊ ಅದೇ ಥರ ನಾವು ತಿಳ್ಕೊಂಡು ಟ್ರೈ ಮಾಡಲಿ, ಇನ್ನು ಮುಂದೆನಾದ್ರು ಬದಲಾಗ್ಲಿ, ಒಂದೊಳ್ಳೆ ಬದಲಾವಣೆ ಮುಂದೆ ಬರಲಿ ಅನ್ನೋದನ್ನ ತೋರಿಸ್ಕೊಬಿಟ್ಟು ಅದಾದ್ಮೇಲೆ ಸ್ಟಾರ್ಟಿಂಗು ಏನೇನಪ್ಪ ಅವನೊಬ್ಬ ಆಚೆ ಬಂದ್ಬಿಟ್ಟು ಏನ್ ನನ್ನ ಹೆಂಡತಿ ಬೇಕಾ, ಅದು ಬೇಕಾ, ಇದು ಬೇಕಾ, ಎಲ್ಲ ತಗ ಕಿತ್ತು ಹೋಗು ಅಂತ ಹೇಳ್ಬಿಟ್ಟು ಕೊಡ್ತಾ ಇರ್ತಾನೆ. ಅದು ಏನ್ ಇವ್ನಿಂಗ್ ಅಂತ ಅವನೇ ಆ ಏನಾದ್ರು ಅಂತ ಹೇಳಿ, ಮತ್ತೆ ಆ ಸೌಂಡ್ ಮಾತ್ರ ಇದೆಯಲ್ಲ, ಆ ಬಿ ಜಿ ಎಮ್ ಒಳ್ಳೆ ಬಾಲಿವುಡ್ ಇಂಗ್ಲೀಷ್ ಮೂವಿ ಸೌಂಡ್ ಬಂದಂಗೆ ಬಂದಿತ್ತು. ಅಂದ್ರೆ ಅವರೆಲ್ಲ ಕುತ್ಕೊಂಡು ನೋಡ್ತಿದಾರಲ್ಲ, ಯಾವ ಮೂವಿ ನೋಡ್ತಿದಾರೆ ಅಂತ ಸ್ವಲ್ಪ ಆಶ್ಚರ್ಯ ಆಯ್ತು. ಬಟ್ ಅವರೆಲ್ಲ you I movie ನೋಡ್ಬಿಟ್ಟೆ ಸಡನ್ ಆಗಿ ಇನ್ಸ್ಪೈರ್ ಆಗೋ ಥರ ಆಗ್ಬಿಟ್ಟು ಒಳ್ಳೆ ಬುದ್ಧಿ ಕಲ್ತಿ ಇನ್ನ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ತಿಳ್ಕೊಂಡಿರ್ತಾರ. ಒಳ್ಳೆ ಎಜುಕೇಟೆಡ್ ಅಂದ್ರೆ educated, well educated, well educated ಅಲ್ಲ ಇದು ಬರೀ ಹಾ ಏನಪ್ಪ ಬುದ್ಧಿವಂತ ಬುದ್ಧಿವಂತ ಆಗ ಆಗ್ಬಿಟ್ರು, ಆಗ್ಬಿಟ್ಟು ಬದಲಾಗ್ಬಿಟ್ರು. ಸೊ ಅದಕ್ಕೇನೆ ಸ್ಟಾರ್ಟಿಂಗ್ ಹೇಳಿದ್ದಂತ ಅನ್ಸುತ್ತೆ, ಬುದ್ಧಿವಂತರು ಯಾರು ನೋಡ್ಬಿಡಿ ಮೂವಿನ, ದಡ್ರು ಯಾರಿದ್ದೀರಾ ಕುತ್ಕೊಂಡು ನೋಡ್ಬಿಡಿ ಅಂತ. ಮಾತ್ರ ಏನಾಯ್ತು ಅಂದ್ರೆ ಪಕ್ಕ ಅಕ್ಕಪಕ್ಕ ಕುತ್ಕೊಂಡಿದೀವಿ ನಾವು ಬ್ರದರ್ಸ್ ಎಲ್ಲ ಮೂರ್ನಾಲ್ಕು ಜನ ಕುತ್ಕೊಂಡಿದೀವಿ ಮೂವಿ ನೋಡ್ತಾ. ಏನ್ ಅರ್ಥ ಆಗ್ತಿದೆ ಏನ್ ಅರ್ಥ ಆಗ್ತಿದೆ ಅಂತ ಅವ್ರು ಆ ಕಡೆ ಈ ಕಡೆ ಎಲ್ಲ ಕೇಳ್ತಿದ್ರು. ಏನ್ ಅರ್ಥ ಆಗ್ಲಿ, ಏನು ಅಂತ ಹೇಳೋಣ ಅವ್ರಿಗೆ, ಏನಂತ ಎಕ್ಸ್ಪ್ಲೇನ್ ಮಾಡಿ ಹೇಳೋಣ, ಅವ್ರು ಏನು ಅರ್ಥ ಆಗ್ತಿಲ್ಲ. ಸ್ಟಾರ್ಟಿಂಗ್ ಎಲ್ಲ ಕುತ್ಕೊಂಡು ಓ ತಲೆ ಕೆಟ್ಟಾಯ್ತು, ಪಕ್ಕಾ ತಲೆ ತಲೆಗೆ ದೆಂಗ್ತೈತೆ ತಲೆಗೆ ದೆಂಗ್ತೈತೆ ಅಂತ ಅನ್ಕೊಳ್ತಾ ಇದ್ದು. ಅಲ್ಲಿ ನೋಡಿದ್ರೆ ಆಮೇಲೆ ಆಮೇಲೆ ಗೊತ್ತಾಯ್ತು ಮೂವಿ ಏನ್ ರೀಸನ್ ಏನ್ ಪರ್ಪಸ್ ಅಂತ. ಸೊ ಫುಲ್ ನಾನೇ ಮೂವಿ ಬಗ್ಗೆ ಫುಲ್ ಆಗಿ ನಾನೇ ಎಕ್ಸ್ಪ್ಲೈನ್ ಮಾಡ್ಬಿಟ್ರೆ ಮೂವಿ ಆಮೇಲೆ ಫುಲ್ ನಾನೇ ಕತೆ ಹೇಳ್ದಂಗೆ ಆಗುತ್ತೆ ಅಲ್ಲಿ ಕೂತ್ಕೊಂಡು. ಕತೆ ನಾನು ಹೇಳಿದ್ರು ನೀವು ಅಲ್ಲಿ ಕೂತ್ಕೊಂಡು ನೋಡಿದಾಗಲೇ ನಿಮ್ಗೆ ಗೊತ್ತಾಗೋದು, ನೋಡ್ದಾಗಲ್ಲ, ನೋಡಿದ್ರು ನೀವು ಕುತ್ಕೊಂಡು ಆಮೇಲೆ ರಿವ್ಯೂಗಳ ನೋಡ್ಬಿಟ್ಟು ಓ ಹಿಂಗೆ ಹಿಂಗಿತ್ತು, ಈ ಸೀನ್ ಇದಕ್ಕೋಸ್ಕರ, ಈ ಸೀನ್ ಇದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಕೊನೆಗೆ ಅರ್ಥ ಮಾಡ್ಕೋಬೇಕು ಅಷ್ಟೇ. ಸುಮ್ ಸುಮ್ಮನೆ ಎಲ್ಲ ಅರ್ಥ ಆಗ್ಬಿಡಲ್ಲ ಅದು. ಅದಾದ್ಮೇಲೆ ಉಪೇಂದ್ರ ಅವ್ರು ಮಾಡಿರೋ, ಅವ್ರು ಉಪೇಂದ್ರ ಸರ್ ಮಾಡಿರುವಂಥ ಮೂವಿಗಳು ಎಲ್ಲ ಕೂಡ ಮಾಸಾಗಿ ಸಖತ್ತಾಗಿದೆ. ಒಳ್ಳೆ ಬು ಏನದು ತಲೆ ಉಪಯೋಗಿಸಿ ತಲೆನ ಹೆಂಗ್ ಉಪಯೋಗಿಸ್ಕೋಬೇಕು ಅಂತಾನೆ ಒಂದು ಮೂರು ಮೂವಿ, ನಾನು ಮತ್ತೆ ನೀನು, ಆ ಮೂವಿಗಳಂತೂ ನೆಕ್ಸ್ಟ್ ಲೆವೆಲ್. ಅದಾದ್ಮೇಲೆ ಕಬ್ಜಾ ಒಂದು ನಾನು ಅಷ್ಟು ನೋಡಿಲ್ಲ ಅದನ್ನ. ಅದ ಬಿಟ್ಬಿಟ್ರೆ U I ಅವ ಸೈಕ್ ಮೂವಿ. ನನ್ನ ನನ್ನ ಪ್ರಕಾರ ಹೆಂಗ ಅನ್ನಿಸ್ತು ಅಂದ್ರೆ, ಇವಾಗಿನ ಸಮಾಜ, ಇವಾಗಿನ ಏನ್ ನಡೀತಾ ಇದೆ, ಇವಾಗ ನಮ್ಗೆ ಏನ್ ಸ್ಕ್ಯಾಮ್ ಆಗ್ತದೆ, ಏನ್ ಸ್ಕ್ಯಾಮ್ ಇಂದ ನಾವು ದೂರ ಇರಬೇಕು, ಹೆಂಗ್ ಸ್ಕ್ಯಾಮ್ಗಳು ನಡೆಯುತ್ತೆ, ಅದರಲ್ಲೂ ನಾನು ಒಂದು ನೋಡು ಒಂದು ಗಮನಿಸ್ದೆ, ಬಿಗ್ ಬಾಸ್ ಅಂತ ಇಲ್ಲ, ಬಿಗ್ ಬಾಸ್ ಅಂತ ಇದೆ, ಅದೊಂದು ಗಮನಿಸ್ದೆ. ಮತ್ತೆ ನಾನು ಕರೆಕ್ಟ್ ಗಮನಿಸ್ದೆ. ಅದು ಕ್ರಿಕೆಟು ಏನಂದ್ರೆ ಅವ್ರ ಹತ್ರನೇ ಏನು ಇರಲ್ಲ, ಏನೇನೋ ಇರಲ್ಲ, ದೇಶ ಉದ್ಧಾರ ಮಾಡಬೇಕು, ದೇಶ ಉದ್ಧಾರ ಮಾಡಬೇಕು. ಬಟ್ ದೇಶ ಉದ್ಧಾರ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ low class people, middle class, full low class ಅವ್ರ ಹತ್ರ ಇರುತ್ತೆ ಆ ಥರ ತಲೆಯಲ್ಲಿ. ಬಟ್ ಅದು ಮೇಲೆ ಆಳ್ತಿರೋರ ಹತ್ರ ಬಂದಿರಲ್ಲ. ಆಮೇಲೆ ಆಳ್ತಿರೋ ಹತ್ರ ಬಂದಿರಲ್ಲ. ಇನ್ನೊಂದಂದ್ರೆ ಜೋಕರ್ಗಳು. ಜೋಕರ್ಗಳು ಯಾರು ಅಂತ ಹೇಳ್ತಾರೆ ನಿಮಗೆ ಅರ್ಥ ಆಗಿರುತ್ತೆ. ಮೂವಿ ನೋಡಿದವರಿಗೆ ಜೋಕರ್ಗಳು ಯಾರು ಅಂತ ಕ್ಲಿಯರಾಗಿ ನಿಮಗೆ ಅರ್ಥ ಆಗಿರುತ್ತೆ. ಸೊ ಆ ಜೋಕರ್ಗಳು ಹೆಂಗೆ ವಿಷಯಗಳೆಲ್ಲ ಬದಲಾಯಿಸ್ತಾರೆ, ಹೆಂಗೆ ಅದು ಇದನ್ನೆಲ್ಲ ಹೇಳ್ತಾರೆ, ಹೆಂಗೆ ನಮ್ಮ ತಲೆಗೆ ತುಂಬ್ತಾರೆ, ಆ ಈ ಟಾಪಿಕ್ ಆ ಟಾಪಿಕ್ ಹೆಂಗೆ ಬದಲಾಯಿಸ್ತಾರೆ, ಹಿಂಗೆ ಇದ್ದಿದ್ದ ದೋಸೆ ಹಿಂಗೆ ಹೆಂಗೆ ಬದಲಾಗ್ಬಿಡುತ್ತೆ, ಎಲ್ಲದನ್ನು ಚೆನ್ನಾಗಿ ಕ್ಲಿಯರ್ ಕಟ್ ಆಗಿ ಈ ಮೂವಿಲಿ ಹೇಳಿದ್ದಾರೆ. ಆ ಮೂವಿ ಬಗ್ಗೆ ಡಿಕೋಡಿಂಗ್ ಅಂತ ಬಂದ್ರೆ, ಆ ರಾಜಕೀಯ ವ್ಯವಸ್ಥೆಗಳು ಹೆಂಗ್ ಮಾಡ್ ಹೆಂಗ್ ನಮ್ಮನ್ನ ಕಬ್ಜಾ ಮಾಡ್ತದೆ, ಹೆಂಗ್ ನಮ್ಮನ್ನ ಅಷ್ಟ್ ಚೆನ್ನಾಗಿ ಚೆನ್ನಾಗಿ ಎಣ್ಣೆ ಸವರ್ಬಿಟ್ಟು ಹೆಂಗೆ ಇಡ್ತಾ ಇದೆ ಅನ್ನೋದನ್ನ ಮತ್ತೆ ಚೆನ್ನಾಗಿ ಹೇಳಿದ್ರು. ಅದಾದ್ಮೇಲೆ ಆ ಬ್ರೈನ್ ಒಳಗಡೆ ಹೋಗೋದು, ಅದಾದ್ಮೇಲೆ ಅವ್ರ ಅಮ್ಮನ್ನ, ನನಗೆ ಇನ್ನೂ ಒಂದು ಕರೆಕ್ಟಾಗಿ ಅರ್ಥ ಆಗ್ಲಿಲ್ಲ, ಅವ್ರ ಅಮ್ಮ ಅನ್ನೋದು ಪ್ರಕೃತಿ ಕರೆಕ್ಟ್. ಮೈನ್ ಏನಂದ್ರೆ ಆ ಪ್ರಕೃತಿ ಹೆಂಗೆ ಪೊಲ್ಯೂಷನ್ ಆಗ್ತಿದೆ, ಈ ಪ್ರಕೃತಿ ಸ್ಟಾರ್ಟಿಂಗ್ ಹೆಂಗಿತ್ತು, ಇವಾಗ ಯಾಕೆ ಹಿಂಗ್ ಆಗಿದೆ, ಎಲ್ಲದನ್ನು ತನ್ನ ಫುಲ್ ಸ್ವಾರ್ಥ, ಪ್ರತಿಯೊಂದನ್ನು ಸ್ವಾರ್ಥಕ್ಕೆ. ಅಂದ್ರೆ ಇನ್ನೊಂದೇನಂದ್ರೆ ಆವಿಷ್ಕಾರಗಳು, ಆವಿಷ್ಕಾರಗಳು ಸ್ಟಾರ್ಟ್ ಆದಂಗ ಆದಂಗೆ, ಆವಿಷ್ಕಾರಗಳು ಜಾಸ್ತಿ ಆದಂಗ ಆದಂಗೆ ತೊಂದರೆಗಳು ಜಾಸ್ತಿ ಆಗ್ತದೆ. ಅಂದ್ರೆ ತೊಂದರೆಗಳು ಆದ್ರೆ ಆಗ್ತದೆ, ಬಟ್ ಬದಲಾವಣೆನೂ ಹಂಗೆ ಆಗ್ತಿದೆ. ಈ ಬದಲಾವಣೆ ಏನಾಗ್ತಿದೆ ಅಂದ್ರೆ ನಮ್ಮ ಪ್ರಕೃತಿ ನಾಶ ಆಗ್ತಿದೆ. ನಮಗೋಸ್ಕರ ಅಂತ ಹೇಳ್ಬಿಟ್ಟು ನಮಗೆ ಏನೇನ್ ಕೊಟ್ಟಂತ ತಾಯಿನೇ ನಾವು ದೂರ ಮಾಡ್ತಿದೀವಿ, ಅವಳಿಗೇನೆ ಏನಾದ್ರು ಅವ್ನು ಹೇಳ್ತಾರ ರೇಪ್ ಮಾಡ್ತಾ ಇದೀವಿ ಅನ್ನೋ ತರ ಅನ್ನೋ ತರ ಇದೆಯಲ್ಲ, ಆ ತರ ಆಗ್ ಆ ತರ ಆಗಿದೆ, ಆ ತರ ಮಾಡಿದ್ದಾರೆ ಸಮಾಜ ಫುಲ್ ಹಂಗ ಆಗಿದೆ. ಮತ್ತೆ ಪ್ರತಿಯೊಂದಕ್ಕೂ ಕಟ್ಕೊಳ್ಳೋದು, ಅಪಾರ್ಟ್ಮೆಂಟ್ಗಳದು, ಕಂಪಾರ್ಟ್ಮೆಂಟು ಎಲ್ಲ ಅದು ಇದನ್ನೆಲ್ಲ ಕಟ್ಟು ಕಟ್ಟಿ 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 ಯಾವ ರೇಂಜಿಗೆ ತಲುಪ್ಬಿಟ್ಟಿದೀವಿ ಅಂದ್ರೆ ನಾವು ಮಾಡ್ಬಿಟ್ಟು ಎಲ್ಲ ಫುಲ್ ಪೊಲ್ಯೂಷನ್ ಮಾಡ್ಬಿಟ್ಟು ಆಮೇಲೆ ನಾವು ಬೈಕೋತೀವಿ, ಕರೆಕ್ಟಾಗಿ ಮಳೆ ಬರ್ತಿಲ್ಲ, ಪ್ರವಾಹ ಆಯ್ತು, ಹಾ, ಬಿಸಿಲು ಜಾಸ್ತಿ ಆಯಿತು, ಚಳಿ ಜಾಸ್ತಿ ಆಯಿತು ಅಂತ ಪ್ರತಿ ನಮಗೆ ಇವಾಗ ಏನಂದ್ರೆ ಚಳಿ ಜಾಸ್ತಿ ಆದ್ರೂ ಪ್ರಾಬ್ಲಮ್, ಮಳೆ ಜಾಸ್ತಿ ಆದ್ರೂ ಪ್ರಾಬ್ಲಮ್, ಬಿಸಿಲು ಬಂದರೂ ಪ್ರಾಬ್ಲಮ್, ಎಲ್ಲ ಪ್ರಾಬ್ಲಮ್ಮೇ. ಯಾವುದು ಒಳ್ಳೇದು, ಇದಿರಲಿ, ಇದಾಗುತ್ತೆ, ಇದು ಚೆನ್ನಾಗಿರ್ಲಿ, ಇದೇ ಚೆನ್ನಾಗಿದೆ ಅಂತ ಯಾವತ್ತೂ ನಾವು ಕಂಫರ್ಟ್ ಆಗಿ ಸೆಕ್ಯೂರ್ ಫೀಲ್ ಮಾಡಿಲ್ಲ. ರೀಸನ್ ಇದೇನೇ ರೀಸನ್, ಮೇಯ್ನ್ ರೀಸನ್ನೇ ಇದು. ಇನ್ನಾದನ್ನು ಸ್ವಲ್ಪ ಎಚ್ಚೆತ್ಕೊಳ್ಬೇಕು, ಇನ್ನಾದನ್ನು ಸ್ವಲ್ಪ ನಾವು ದುಡ್ಡಿಂದ ಅನ್ನೋಕ್ಕಿಂತ ರಾಜಕೀಯ ದುಡ್ಡು ಯಾರು ಕೊಡ್ತಾರೆ ಅವ್ರಿಗೆ ಓಟ್ ಹಾಕೋದಾಗ್ಲಿ, ಅಥವಾ ತಲೆನ ರಸ್ಟ್ ಮಾಡಿಬಿಟ್ಟು ಏನದು ತುಕ್ಕಿಡಿಯೋ ಥರ ಮಾಡ್ಕೊಳ್ಳೋದಾಗ್ಲಿ, ಇದನ್ನೆಲ್ಲ ಸ್ವಲ್ಪ ಮಾಡ್ದಂಗೆ ಸ್ವಲ್ಪ ಬುದ್ಧಿ ಉಪಯೋಗಿಸ್ಕೋಬೇಕು ಅಂತ ಹೇಳಿದ್ದಾರೆ. ಕೊನೆಗೆ ಅನ್ನಿಸ್ಬಿಡ್ತು, ಏನಿದು, ಏನಿಲ್ಲೇ ಇಲ್ಲೇ ನಡೆಯೋದನ್ನ ಅಲ್ಲಿ ತೋರಿಸ್ತಾ ಇದಾರಲ್ಲ ಅಂತ ಅನ್ನಿಸ್ತು ಕೊನೆಗೆ. ಆ ಥರ ಫೀಲ್ನ ತಂದು ಕೊಟ್ಟರು you I movie ಮಾತ್ರ ನೆಕ್ಸ್ಟ್ ಲೆವೆಲ್. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಒಂದ್ಸಲ ಆದ್ರೂ ಥಿಯೇಟ್ರ್ ಹತ್ರ ಹೋಗಿ ನೋಡಿ, ಥಿಯೇಟ್ರಿಗೆ ಹೋಗಿ ನೋಡಿಲ್ಲ ಅಂದ್ರೂ ಮೂವಿನ ನೋಡಿ ಅಷ್ಟೇ, ಮೂವಿನ ನೋಡಲೇಬೇಕು. ಯಾಕಂದ್ರೆ ನಮ್ಗೆ ಇವಾಗ ನಾವು ಹೆಂಗ್ ಎಚ್ಚೆತ್ಕೋಬೇಕು, ಎಚ್ಚೆತ್ಕೊಳ್ಬೇಕು ಅನ್ನೋದು ಹೆಂಗ್ ಜಾಸ್ತಿ ಹೇಳಿಲ್ಲ ಅನ್ಸುತ್ತೆ ಅವರು. ಎಚ್ಚೆತ್ಕೋಬೇಕು ಅನ್ನೋದು ಜಾಸ್ತಿ ಹೇಳಿಲ್ಲ, ಪ್ರಾಬ್ಲಮ್ಸ್ ಹೇಳಿದ್ದಾರೆ. ಅಕಸ್ಮಾತ್ ಇನ್ನೊಂದು ಟೂ ಬಂದ್ರು ಬಂತು, ಹೆಂಗ್ ಎಚ್ಚೆತ್ಕೋಬೇಕು, ಏನ್ ಮಾಡ್ಬೇಕು ನಾವು ಅಂತ ಅದನ್ನು ಸ್ವಲ್ಪ ಹೇಳಿದ್ದಾರೆ. ಅದು ಇದು ಅಂತೆಲ್ಲ ತುಂಬಾ ಹೇಳಿದ್ದಾರೆ ಹೆಂಗ್ ಎಚ್ಚೆತ್ಕೋಬೇಕು ಅಂತ. ಬಟ್ ಫೈನಲ್ ಎಂಡಿಂಗ್ ಅಲ್ಲಿ ಎಚ್ಚೆತ್ಕೋಬೇಕು ಹೆಂಗೆ, ಅದನ್ನ ರೆವಲ್ಯೂಷನ್ ಹೆಂಗೆ ಬದಲಾವಣೆ ತರಬೇಕು ಅನ್ನೋದನ್ನ ಸ್ವಲ್ಪ ಹೇಳಿಲ್ಲ ಅಂತ ಅನ್ಸುತ್ತೆ. ಅದನ್ನ ನೆಕ್ಸ್ಟ್ ಪಕ್ಕ ಹೇಳ್ತಾರೆ. ಯಾಕಂದ್ರೆ ಈ ನಾನು ಮೂವಿಲಿ ಮೂವಿ ಬಂದಾದ್ಮೇಲೆ ನೀನು ಬಂತಲ್ಲ, ಹಂಗೆ you I ಬಂದ್ಮೇಲೆ ಇನ್ನೊಂದು ಯಾವ್ದಾರು I A I ಬರ್ಬೋದು, ಎ ಐ ಬರುತ್ತಾ ಏನ್ ಬರುತ್ತಾ ಗೊತ್ತಿಲ್ಲ, ಆ ಥರ ಬಂದ್ರು ಬರಬಹುದೇನೋ. ಓಕೆ, ಇವಾಗ ಏನ್ ಸಮಾಜದಲ್ಲಿ ಆಗ್ತಿದೆ ಅದನ್ನ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಡಿಟ್ಟು ಪಿನ್ ಆಗಿ. ಸೊ ಮೂವಿನ ನೀವು ನೋಡಿ, ನಾನು ನೋಡಿದೆ, ಮೂವಿ ಅಂತೂ ಸಖತ್ತಾಗಿದೆ. ಸೊ ಇಷ್ಟು ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದೀರಾ ಅಂದ್ರೆ thank you so much. ಇದೇ ಥರ ಇನ್ನೂ ಒಂದು ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾರೆ. Take care, bye bye, see you.